ಸೊಲ್ಮೆಲು and welcome to my YouTube channel kudlarampage ಎನ್ನುವಂತಹ ಅನೌನ್ಸ್ಮೆಂಟ್ನೊಂದಿಗೆ, ಎನ್ನುವಂತಹ ಒಂದು ಪ್ರೋಮೋದೊಂದಿಗೆ ವಿಡಿಯೋವನ್ನ ಆರಂಭಿಸ್ತಾ ಇರುವಂತಹ ನಮ್ಮ ಸ್ನೇಹಿತ ಮಿತ್ರ ಅಜಯ್ ಅಂಚನ್ ಅವರಿಗೆ ಸಾವಿರ ಸಾವಿರ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಕಾರಣ ಏನಪ್ಪಾ ಅಂದ್ರೆ ಅವರ ಯೂಟ್ಯೂಬ್ ಚಾನೆಲ್ಗೆ 1 ಲಕ್ಷ ಸಬ್ಸ್ಕ್ರೈಬರ್ ಮೀರಿ ಹೋಗಿದ್ದಾರೆ. ಅದೊಂದು ದೊಡ್ಡ ಸಾಧನೆ ಅಂತ ಹೇಳ್ಬೇಕು. ಅವರಿಗೆ ಮಾತ್ರ ಅಲ್ಲ, ಸೌಜನ್ಯ ಪರ ಹೋರಾಟದಲ್ಲಿ ಯಾರೆಲ್ಲ ಇದ್ರು ಎಲ್ರಿಗೂ ಸಂತೋಷ ಪಡುವಂತಹ ಸಂತಸದ ದಿನ ಅಂತ ಹೇಳ್ಬೋದು. ಸೊ ಅದರಿಂದಾಗಿ ಅವರ ಬಗ್ಗೆ, ಅವರ ಇಂಟ್ರೋ ಏನಿದೆ ಆ ಒಂದು ರೀತಿಯಲ್ಲಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಜಯ್ ಅಂಚನ್ ಅವರ ಬಗ್ಗೆ ಹಲವಾರು ವಿಡಿಯೋಗಳನ್ನ ನಿಮ್ಮ ಮುಂದೆ ಹಾಕಿದ್ದೆ ನಾನು. ಸೊ ಅವರ ಬಗ್ಗೆ ಗೊತ್ತಿಲ್ಲದೆ ಇರೋರು ಯಾರು ಇರಲ್ಲ. ಕರ್ನಾಟಕದಲ್ಲಿ ಪ್ರತ್ಯೇಕವಾಗಿ ಮಂಗಳೂರಿನಲ್ಲಿ ಕರಾವಳಿ ಭಾಗದಲ್ಲಿ ಹಲವಾರು ಚಾನೆಲ್ಗಳು ಇದ್ರು kudlarampage ಅವರು ಎಲ್ರಿಗಿಂತಲೂ ಒಂದು ವ್ಯತ್ಯಸ್ತವಾಗಿ, ಅಂದ್ರೆ ಆಕರ್ಷಣೆಯ ಮೂಲಕ ಜನರನ್ನ ತಲುಪುವಂತಹ ವಿಡಿಯೋಗಳನ್ನ ಹಾಕ್ತಾರೆ. ಮಾತ್ರವಲ್ಲ, ಸೌಜನ್ಯ ವಿಚಾರದಲ್ಲಿ ಬ್ಯಾಕ್ ಬೋನ್ ಅಂತ ಹೇಳ್ಬೋದು. ಸೌಜನ್ಯ ಹೋರಾಟಗಾರರ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸಿದಂತಹ ಅವರ ವ್ಯಕ್ತಿ, ಮೀಡಿಯೇಟರ್ ಆಗಿ ಕಾರ್ಯನಿರ್ವಹಿಸಿದಂತಹ ವ್ಯಕ್ತಿ. ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಎಲ್ಲಿ ವಿಚಾರಗಳನ್ನ ಹೈಡ್ ಮಾಡೋಕೆ ನೋಡಿತ್ತು, ಆ ಒಂದು ಹೈಡ್ ಮಾಡಿದ ವಿಚಾರಗಳನ್ನ ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಅವರ ವ್ಯಕ್ತಿ ಅಂತ ಹೇಳ್ಬೋದು. ಅಜಯ್ ಅಂಚನ್ ಅವರ ಜೊತೆಗೆ ಇನ್ನೂ ಏನು ಥರ್ಡ್ I ಇರ್ಬೋದು, ಸಂಚಾರಿ ಸ್ಟುಡಿಯೋ ಇರ್ಬೋದು, ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡಿದಂತಹ ಚಾನೆಲ್ಗಳು ಇದೆ. ಆದರೆ ಪ್ರಮುಖವಾಗಿ ನಾವು ಹೇಳುವಾಗ ಎಲ್ಲಾ ವಿಚಾರಗಳನ್ನ ಗ್ರೌಂಡ್ ರಿಪೋರ್ಟ್ ರೀತಿಯಲ್ಲಿ ಸೌಜನ್ಯ ವಿಚಾರವನ್ನ ಪಿನ್ ಟು ಪಿನ್ ಅಪ್ಡೇಟ್ ಅನ್ನ ನೀಡ್ತಾ ಇದ್ದವರು ಯಾರು? ನಮ್ಮ ಅಜಯ್ ಅಂಚನ್ ಅವರು, kudlarampage. So ಅವರಿಗೆ ಶತಕದ ಸಂಭ್ರಮ ಅಂತಾನೆ ಹೇಳ್ಬೋದು. ಯಾಕಂದ್ರೆ 1 ಲಕ್ಷ ಸಬ್ಸ್ಕ್ರೈಬರ್ ಅನ್ನ ಮೀರಿ ಹೋಗಿದ್ದಾರೆ. ಎಲ್ಲಾ ವಿಧದ ಅಭಿನಂದನೆಗಳನ್ನ Janatha Agent ಪರವಾಗಿ ಇಲ್ಲಿ ಅರ್ಪಿಸ್ತಾ ಇದ್ದೇನೆ. ಸೊ ಅವರನ್ನ ಅಭಿನಂದನೆ ಮಾಡುವುದು ಮಾತ್ರ ಅಲ್ಲ, ಅವರಿಗೆ ಇನ್ನಷ್ಟು ಸಬ್ಸ್ಕ್ರೈಬರ್ಸ್ ಬರ್ಲಿ ಅನ್ನೋದೇ ನಮ್ಮ ಆಶಾಭಾವನೆ. ಯಾಕಂತಂದ್ರೆ ಯಾಕಪ್ಪ ಅವರ ಚಾನೆಲ್ ನವನು ಏನು ಯೂಟ್ಯೂಬ್ ಚಾನೆಲ್ ಯೂಟ್ಯೂಬರ್ ಇನ್ನೊಬ್ಬ ಯೂಟ್ಯೂಬರ್ ಅನ್ನ ಈ ರೀತಿ ಹೊಗಳ್ತಾ ಇದ್ದಾನೆ ಅನ್ಕೋಬೇಡಿ. ಯಾಕಂದ್ರೆ ಸೌಜನ್ಯ ವಿಚಾರವಾಗಿ ನಾವಿಷ್ಟು ಈಗ ಮಾತಾಡಿದ್ರು ಪ್ರತ್ಯೇಕವಾಗಿ ಎಲ್ಲಾ ವಿಚಾರಗಳನ್ನ ಮೇನ್ ಆಗಿ ಮಾತಾಡಿರೋದೇ ಸೌಜನ್ಯ ವಿಚಾರವನ್ನ. ಸೊ ಆ ಒಂದು ವಿಚಾರವನ್ನ ಜನರಿಗೆ ತಲುಪಿಸುವಲ್ಲಿ ಏನು ಯಶಸ್ವಿ ಆದಂತಹ ಓರ್ವ ಯೂಟ್ಯೂಬರ್ ಅಂತಾನೆ ಹೇಳ್ಬೋದು. ಎಲ್ಲಾ ವಿಚಾರಗಳನ್ನ ಸೌಜನ್ಯ ವಿಚಾರ ಎ ಟು ಝೆಡ್ ಎಲ್ಲಾ ಗ್ರೌಂಡ್ ರಿಪೋರ್ಟ್ ಗಳನ್ನ ಜನರಿಗೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಅವರ ವ್ಯಕ್ತಿ ಅನ್ನುವಂತ ಒಂದು ಆ ಒಂದು ಏನು ಸ್ಥಾನವನ್ನ ಕಲ್ಪಿಸಿಕೊಂಡು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ದಯವಿಟ್ಟು ಸೌಜನ್ಯ ವಿಚಾರವನ್ನ ನೀವು ಹೆಚ್ಚಾಗಿ ಅಪ್ಡೇಟ್ಸ್ ಗಳನ್ನ ಅಥವಾ ಹಳೆ ವಿಡಿಯೋಗಳನ್ನ, ಹಳೆ ಚರಿತ್ರೆಗಳನ್ನ ಗೊತ್ತಾಗಬೇಕು ಅಂದಿದ್ರೆ ಎಲ್ಲ ಹೋರಾಟ ವೇದಿಕೆಗಳಲ್ಲೂ ಮೈಕ್ ಇಟ್ಕೊಂಡು ಹಲವಾರು ಕಷ್ಟ ನಷ್ಟಗಳನ್ನ ಅನುಭವಿಸಿದಂತಹ ಅವರ ವ್ಯಕ್ತಿ.
ಹಲವಾರು ಬೆದರಿಕೆಗಳು, ಏನು ಗದರಿಕೆ ಎಲ್ಲ ಫೇಸ್ ಮಾಡಿ ಈ ಒಂದು ವ್ಯಾಲ್ಯೂಯೇಬಲ್ ಸ್ಥಾನಕ್ಕೆ ತಲುಪಿದ್ದಾರೆ ಅಂದ್ರೆ the really great YouTuber ಅಂತ ಹೇಳ್ಬೋದು. ಇನ್ನು ಲಕ್ಷ ಲಕ್ಷ ದಾಟಿ, ಮಿಲಿಯನ್ ಗಳನ್ನ ದಾಟಿ, ಬಿಲಿಯನ್ ಸಬ್ಸ್ಕ್ರೈಬರ್ಸ್ ಗಳನ್ನ ಪಡೆದುಕೊಳ್ಳಿ ಎನ್ನುವುದೇ ನಮ್ಮ ಒಂದು ಏನು ಆಸಕ್ತಿ, ಆಶಾಭಾವನೆ. ಸೊ ಅದರಿಂದಾಗಿ ಎಲ್ಲಾ ಬೆಂಬಲವನ್ನು ಅವರಿಗೆ ಕೊಡ್ಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ಸೊ ಅದರಿಂದಾಗಿ ಸ್ನೇಹಿತರೆ, ಅವರ ಚಾನೆಲ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡೋಕೆ ಮರಿಬೇಡಿ. ನನ್ನ ಅಭಿಪ್ರಾಯ ಅಂತ ಹೇಳಿ ಆಯ್ತು, ನಿಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ಗೆಟಪ್ ಅಲ್ಲಿ ನಾನು ವಿಡಿಯೋ ಮಾಡಿ ಸ್ವಲ್ಪ ದಿವಸಗಳಾಯ್ತು, ಆದ್ರೂ ಇದು ಈ ಒಂದು ವಿಡಿಯೋವನ್ನ ಕುಡ್ಲ ರಾಂಪೇಜ್ ಅವರಿಗೆ ಅರ್ಪಿಸ್ತಾ ಇದ್ದೇನೆ. ಸೊ ಅದರಿಂದ ಸ್ನೇಹಿತರೆ, ಎಲ್ಲರೂ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಅವರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. ಅವರ ಎಲ್ಲಾ ವಿಚಾರಗಳನ್ನ, ವಿಚಾರಧಾರೆಗಳನ್ನ ಶೇರ್ ಮಾಡೋಕೆ ಮರಿಬೇಡಿ. ಅದ್ರ ಜೊತೆಗೆ Janatha Agent ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಇಷ್ಟ ಆದ್ರೆ ಮಾತ್ರ ಈ ಒಂದು ವಿಡಿಯೋಗಳನ್ನ ಶೇರ್ ಮಾಡಿ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ, ಕೆಟ್ಟದ್ದು ಒಳ್ಳೆಯದು ಅಥವಾ ನಿಮಗೆ ಪೂರಕವಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಿಮ್ಮ ಅಭಿಪ್ರಾಯಗಳನ್ನಂತೂ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಅದರಲ್ಲಿ ಯಾವುದೇ ಉದಾಸೀನತೆ ತೋರಿಸಬೇಡಿ. ಯಾಕಂತಂದ್ರೆ ನಿಮ್ಮ ಅಭಿಪ್ರಾಯಗಳು ನೆಗೆಟಿವ್ ಆಗಿದ್ರು ಪಾಸಿಟಿವ್ ಆಗಿದ್ರು ಅದನ್ನ ನೋಡೋಕೆ ಅಥವಾ ಅದರಿಂದಾಗಿ ಕಲಿಯೋಕೆ ಹಲವಷ್ಟು ವಿಚಾರಗಳು ನಮಗೂ ಇರುತ್ತೆ. ಸೊ ಅದರಿಂದಾಗಿ ನೀವು ಯಾವ ವಿಡಿಯೋವನ್ನು ನೋಡ್ತೀರೋ ಅದರಲ್ಲಿ ನಮ್ಮ ಭಾಷೆಗಳ ವಿಚಾರ ಆಗಿರ್ಬೋದು, ನಮ್ಮ ಮಾತುಗಾರಿಕೆ ವಿಚಾರ ಆಗಿರ್ಬೋದು, ಅಥವಾ ಟಾಪಿಕ್ ವಿಚಾರ ಆಗಿರ್ಬೋದು, ಅಥವಾ ನಾವು ಹೇಳೋದು ಯಾವ್ದಾದ್ರು ವಿಚಾರಗಳು ನಿಮ್ಗೆ ಹಿಡಿಸ್ತಾ ಇರ್ಬೋದು, ಹಿಡಿಸುವಂತ ವಿಚಾರಗಳಿರ್ಬೋದು, ಯಾವುದೇ ವಿಚಾರ ಬಂದ್ರು ನಿಮ್ಮ ಅಭಿಪ್ರಾಯಗಳು ಮೇನ್ ಆಗಿ ನಮಗೆ ಗೊತ್ತಾಗ್ಬೇಕು. ಯಾಕಂತಂದ್ರೆ ನೀವು ನೋಡಿ ಹೋಗೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ, ನೀವೊಂದು ಲೈಕ್ ಹಾಕೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ, ನಿಮ್ಮ ಕಮೆಂಟ್ಸ್ಗಳು ಬರಬೇಕು, ಅದೇ ನಮ್ಮ ಮುಂದಿನ ವಿಡಿಯೋಕ್ಕೆ ಅದು ಪೂರಕವಾಗಿರುತ್ತೆ ಅಂತ ಹೇಳೋಕೆ ಇಚ್ಛೆ ಪಡ್ತಾ ಇದ್ದೇನೆ ಸ್ನೇಹಿತರೆ. ಸೊ ಅದರಿಂದಾಗಿ ಈ ಒಂದು ವಿಡಿಯೋನ ವೈಂಡ್ ಅಪ್ ಮಾಡ್ತಾ ಇದ್ದೇನೆ. ಎಲ್ರಿಗೂ big big thanks to subscribe Kudla Rampage and Janatha Agent. ನಮಸ್ಕಾರ.